ಸರ್, ಇವತ್ತು ಫ್ರೆಷರ್ಸ್ ಡೇ, ಹೊಸ ಅಡ್ಮಿಷನ್ಸ್ ಆದವ್ರಿಗೆಲ್ಲ welcome ಮಾಡ್ತಾ ಇದ್ದೀವಿ. It's a proud moment. ಹೋದ ವರ್ಷಕ್ಕಿಂತ ಈ ಸತಿ it's a big, still more bigger happiest moment for Galaxy Public School and Ocean Kindergarten. A big thanks to management and principal of that.
ಮಕ್ಕಳೆಲ್ಲ ಯಾವ ಥರ ಖುಷಿ ಪಡ್ತಿದ್ದಾರೆ?
ಸರ್, ಮಕ್ಕಳೆಲ್ಲ ಈ ಎತ್ತಿನ ಬಂಡಿ ಇದು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಈ ಥರ ಕಾನ್ಸೆಪ್ಟು ಇರೋದ್ರಿಂದ ಸೊ ಮಕ್ಕಳಿಗೆ ಸೊ ಲೈಕ್ ಇದಂದರೆ ಏನಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇವಾಗ ಇದ್ರ ಮೇಲೆ ರೌಂಡ್ ಹೋಗ್ತಾ ಇರೋದು ಎಲ್ಲ ಅವ್ರಿಗೆ ಹ್ಯಾಪಿ ಆಗಿದೆ. ಸೊ ಖುಷಿಯಾಗಿದೆ ಸರ್.
ನಾನು ಇಲ್ಲಿ ಗ್ಯಾಲಕ್ಸಿ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದೀನಿ. ನಾನು ಇವತ್ತು ಫಸ್ಟ್ ಫ್ರೆಷರ್ಸ್ ಡೇ ಮಾಡ್ತಿದ್ದೇವೆ ನೋಡಿ. ಈ ಥರ ಎತ್ತಿನ ಬಂಡಿ ಎಲ್ಲ ಬೇರೆ ಕಡೆ ಎಲ್ಲೂ ಮಾಡಿಲ್ಲ. ಮಕ್ಕಳಿಗೆ ಅದು ಹಳ್ಳಿ ಸೊಗಡಿನ ಬಗ್ಗೆ ಅರಿವು ಮೂಡಿಸ್ಬೇಕು ನಾವು ಅಲ್ವಾ? ಅದಕ್ಕೆ ಎತ್ತಿನ ಬಂಡಿ ಮಾಡಿ ಮಕ್ಕಳು ತುಂಬ ಆಸೆ ಪಡ್ತಿದ್ದಾರೆ, ನಾವು ಬಂಡಿಯಲ್ಲಿ ಹತ್ತಬೇಕು, ಎತ್ತಿನ ಹತ್ರ ಫೋಟೋ ಇಡ್ಸ್ಕೋಬೇಕು ಅಂತೆಲ್ಲ. ಅದಕ್ಕೆ ಮಕ್ಕಳಿಗೆ ಇಷ್ಟ ಆಗಲಿ ಅಂತ ಎತ್ತಿನ ಬಂಡಿನ ನಾವು ಕರ್ಕೊಂಬಂದು ಇವತ್ತು ಅದಕ್ಕೆ ಅಲಂಕಾರ ಮಾಡಿಸಿ ನಾವು ಸೊಗಡಿ ಬಗ್ಗೆ ಮಾಡಿದ್ವಿ. ಮತ್ತು ಎಜುಕೇಷನ್ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಮಕ್ಕಳು ಇಲ್ಲಿ ತುಂಬ ಚೆನ್ನಾಗಿ ಓದ್ತಿದ್ದಾರೆ ಮತ್ತು ಚೆನ್ನಾಗಿದ್ದಾವೆ. ಮಕ್ಕಳಿಗೆ ಏನಂದರೆ ಇಲ್ಲಿ ವೆಲ್ ಡಿಸಿಪ್ಲಿನ್ ಬರಬೇಕು. Next way of talking in English ಎಲ್ಲ ಕಲಿತಿದ್ದಾರೆ ಮಕ್ಕಳು. ನೆಕ್ಸ್ಟು ಮತ್ತು ಮಕ್ಕಳು kindergarten, especially kindergarten, even ನನ್ನ ಮಗನೂ ಇಲ್ಲೇ ಓದ್ತಿದ್ದಾನೆ. ಇಲ್ಲಿ way of taking care takers ಆಗಲಿ ಎಲ್ಲ ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. So
See, today, this year we have brought some changes from the last year. So first of all, I would like to just give a big thanks to the management that they have just come out with some changes. And also I would like to thank all teachers who have given a contribution towards the Freshers Day. And I would also like to thank the management that giving me an opportunity to work with their school, that is through Galaxy Public School.
What should I say? I didn't prepare yet, but this is a grateful to me. This is this event, and it's new to me. I'm a beginner here. The management and the kids all are very good. That's it.
Last ಇಯರ್ಗಿಂತ ಈ ವರ್ಷ ನಮ್ಮ ಸ್ಕೂಲ್ನಲ್ಲಿ ಟಿಲ್ 10thವರೆಗೂ ಪರ್ಮಿಷನ್ ಸಿಕ್ಕಿದೆ ನಮಗೆ. ಈ ವರ್ಷ ತುಂಬ ಅಡ್ಮಿಷನ್ಸ್ ಆಗಿದೆ. ಡಿಫ್ರೆನ್ಸ್ ಏನಂದರೆ ಲಾಸ್ಟ್ ಇಯರ್ ನಮಗೆ ಪ್ರೀ ಪ್ರೈಮ್ರಿ ಇತ್ತು, ಈ ವರ್ಷ ಹೈಸ್ಕೂಲ್ವರೆಗೂ ಆಗಿದೆ. ಅದಕ್ಕೆ ಒಂದು ತುಂಬಾ ಗ್ಲ್ಯಾಡ್ ಅಂದ್ಕೊಳ್ತೀವಿ. ಮತ್ತು ಈ ವರ್ಷ ತುಂಬ ಅಡ್ಮಿಷನ್ಸ್ ಆಗಿದೆ ವಿತ್ ಕ್ವಾಲಿಟಿ ಎಜುಕೇಷನ್. ಮತ್ತು ಸ್ಟಾಫ್ ಬಂದು ನಮ್ಮದು high qualified and experience, well experience teachers ಇದ್ದಾರೆ. ಅದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಹೊಸ ಫ್ರೆಷರ್ಸ್ ಮಕ್ಕಳು ಬಂದಿದ್ದಾರಲ್ಲ, ಅವ್ರಿಗೆ ಹಾರ್ಟ್ಲಿ welcome ಹೇಳ್ತೀನಿ. Thank you.
School ಮಾಮೂಲಿ ಸ್ಕೂಲ್ ನಡೆಯೋದಕ್ಕೂ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಎತ್ತಿನ ಗಾಡಿ ಇವೆಲ್ಲ ತುಂಬ ಮಕ್ಳಿಗೂ ಚೇಂಜಸ್ ಎಲ್ಲ ಗೊತ್ತಾಗುತ್ತೆ. ಅದಕ್ಕೋಸ್ಕರ ತುಂಬ ಖುಷಿ ಆಗುತ್ತೆ ಸರ್ ಮಕ್ಕಳಿಗೆ. Thank you sir.